ನಮಸ್ಕಾರ ವೀಕ್ಷಕರೇ, ಮಧ್ಯಪ್ರದೇಶದ ಶಾಲೆಯೊಂದರಲ್ಲಿ ಸುಮಾರು 50,000ದಿಂದ 5 ಲಕ್ಷದವರೆಗೆ ಫೀಸ್ ಇದೆ. ವಾ, ಏನ್ ಇಷ್ಟೊಂದು ಫೀಸು ಅಂತ ಶಾಕ್ ಆಗ್ತಿದ್ದೀರಾ? ಎಸ್, ಆದರೆ ಈ ಫೀಸು ಏನಕ್ಕೆ? ವಿದ್ಯೆ ಕಲಿಸೋದಿಕ್ಕಲ್ಲ ವೀಕ್ಷಕರೇ. ಈ ಒಂದು ಫೀಸ್ ಕಳ್ಳತನ, ಸುಲಿಗೆ, ದರೋಡೆ ಇದನ್ನ ಕಲಿಸೋದಿಕ್ಕೆ ಶಾಲೆ ಕೂಡ ಓಪನ್ ಆಗಿದೆ. ಆ ಶಾಲೆಯ ಫೀಸ್ 5 ಲಕ್ಷದವರೆಗೂ ಇದೆ. ಖಡಿಯ, ಗುಲ್ಖೇಡಿ ಮತ್ತು ಹುಲ್ಖೇಡಿ ಅನ್ನೋ ಗ್ರಾಮಗಳು ಈ ಒಂದು ಕಳ್ಳತನ, ದರೋಡೆ, ಸುಲಿಗೆಯನ್ನ ಕಲಿಸೋದಕ್ಕೆ ಹೆಸರುವಾಸಿ. ನಾವು ಅವಾಗವಾಗ ಮಾತಾಡ್ಕೊಳ್ತಾ ಇರ್ತೀವಿ ನಮ್ಮ ಅಕ್ಕಪಕ್ಕದ ಮನೆಯವರ ಜೊತೆ. ಚೈನ್ ಕಳ್ತನ ಮಾಡಿದ್ರು, ಹಿಂದಿಯವ್ರು ಬಂದಿದ್ರು, ಚೈನಿಗೆ ಪಾಲಿಶ್ ಹಾಕೊಡ್ತೀವಿ ಅಂತ ಕಳ್ತನ ಮಾಡ್ಕೊಂಡೋದ್ರು, ಗಾಡಿಗಳಲ್ಲಿ ಚೈನ್ ಕಿತ್ತರು, ಪಿಕ್ ಪಾಕೆಟು, ಈ ರೀತಿಯಾದಂತಹ ಕೆಲವೊಂದು ಪ್ರಕರಣಗಳು ನಾವು ನೋಡ್ತಾನೆ ಇರ್ತೀವಿ. ಆದರೆ ಇದೆಲ್ಲ ಒಂದು ಟ್ರೈನಿಂಗ್ ತಗೊಂಡೇ ಬಂದಿದ್ದಾರೆ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಹೊರ ರಾಜ್ಯದಿಂದ ಬರುವಂತಹ ಇವರು ನಮಗೆ ಗೊತ್ತಿಲ್ಲದೇನೆ ಈ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇರ್ತವೆ. ಇದಕ್ಕೆಲ್ಲ ಟ್ರೈನಿಂಗ್ ಸಹ ಇದೆ, ಅಂದರೆ ಸ್ಕೂಲ್ ಇದೆ, ಆ ಸ್ಕೂಲ್ ಫೀಸ್ 5 ಲಕ್ಷದವರೆಗೂ ಇದೆ. ಇನ್ನು ಇವರನ್ನ ಹರಾಜು ಕೂಡ ಮಾಡ್ತಾರೆ. ಹರಾಜು ಮೂಲಕ ಕಳ್ಳತನ ಮಾಡೋರ್ನ, ದರೋಡೆ ಮಾಡೋರ್ನ, ಸುಲಿಗೆ ಮಾಡೋರ್ನ ಕೊಂಡ್ಕೊಳ್ತಾರೆ. ಹರಾಜು ಪ್ರಕ್ರಿಯೆ ಸುಮಾರು 20 ಲಕ್ಷದವರೆಗೂ ಇರುತ್ತೆ ಹರಾಜಲ್ಲಿ. ಇದನ್ನ ಈ ಒಂದು ಬಿಡ್ಡಿಂಗ್ ಹಣ 4 ಹಾಗೂ 5 ಪಟ್ಟು ಹೆಚ್ಚು ಹಣವನ್ನ ಒಂದೇ ವರ್ಷದಲ್ಲಿ, ಅಂದ್ರೆ 20 ಲಕ್ಷ ಏನ್ ಕೊಟ್ಟು ಕೊಂಡ್ಕೊಂಡಿರ್ತಾರೆ ಆ ಒಂದು ಅದಕ್ಕಿಂತ ಹೆಚ್ಚು ಪಟ್ಟು, 4-5 ಪಟ್ಟು ಅಂದ್ರೆ ಸುಮಾರು 1 ಕೋಟಿ ಹತ್ತತ್ರನೇ ಅಂತ ಹೇಳ್ಬೋದು. ಒಂದೇ ವರ್ಷದಲ್ಲಿ ಈ ದುಡ್ಡನ್ನ ಅವರು ರಿಟರ್ನ್ ಮಾಡ್ತಾರೆ. ಈ ರೀತಿಯಾದಂತಹ ಒಂದು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಇನ್ನು ತಂದೆ ತಾಯಿಗಳು ಮಕ್ಕಳನ್ನ ಇದಕ್ಕೋಸ್ಕರನೇ ಶಾಲೆ ಕರ್ಕೊಂಡೋಗಿ ಬಿಡ್ತಾರೆ. ಆ ಒಂದು ಭಾಗಗಳಲ್ಲಿ ನಮ್ಮ ಮಕ್ಕಳು ಕಳ್ಳತನ ಮಾಡೋದನ್ನ ಕಲೀಲಿ, ಸುಲಿಗೆ ಮಾಡೋದನ್ನ ಕಲೀಲಿ, ದರೋಡೆ ಮಾಡೋದನ್ನ ಕಲೀಲಿ. ನಮ್ಮ ಭಾಗಗಳಲ್ಲಿ ಹೇಗೆ ಅಂದ್ರೆ ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಲಾಯರ್ ಆಗ್ಬೇಕು, ಪೊಲೀಸ್ ಆಗಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಈ ರೀತಿಯ ಕನಸು ಕಾಣ್ತಾರೆ ನಮ್ಮ ಭಾಗದ ತಂದೆ ತಾಯಿಗಳು. ಆದ್ರೆ ಈ ಹೊರ ರಾಜ್ಯಗಳಲ್ಲಿ ಭೋಪಾಲ್, ಮಧ್ಯಪ್ರದೇಶದ ಭೋಪಾಲಲ್ಲಿ ತಂದೆ ತಾಯಿಗಳು ಮಕ್ಕಳು ಕಳ್ಳತನ ಮಾಡ್ಲಿ, ಸುಲಿಗೆ ಮಾಡ್ಲಿ, ದರೋಡೆ ಮಾಡ್ಲಿ ಅಂತ ಅವರೇ ಸ್ವತಃ ತಗೊಂಡೋಗಿ ಈ ಒಂದು ಶಾಲೆಗಳಿಗೆ ಬಿಡ್ತಾರೆ.
ಅಲ್ಲೇ ಸ್ಟೇ ಆಗ್ತಾರೆ ಆ ಮಕ್ಕಳು. ಸುಮಾರು 15-16 ವರ್ಷಕ್ಕೇನೆ ಮಕ್ಕಳನ್ನ ಈ ರೀತಿಯ ಕೆಲಸಕ್ಕೆ ಶಾಲೆಗೆ ಕಳಿಸಿ ಆ ಒಂದು ಕಳ್ಳತನವನ್ನು ಕಲಿಸಿ ಅವ್ರೇನು ಫೀಸ್ ಕಟ್ಟಿರ್ತಾರೆ 3 ಲಕ್ಷ 5 ಲಕ್ಷ, ಅದನ್ನ ನಮಗೆ ನೀವು ದುಡಿದು ತಂದು ಕೊಡಬೇಕು ಅಂತ ಮಕ್ಕಳ ಮೇಲೆ ಹೊರೆ ಹಾಕ್ತಾರೆ. ನಮ್ಮ ಬಾಗ್ಲಲ್ಲಿ ನಮ್ಮ ಮಕ್ಕಳು ಡಾಕ್ಟರ್ ಆಗಿ ಆ ಒಂದು ದುಡ್ಡಿಂದ ನಮ್ಮನ್ನ ನೋಡ್ಕೊಂಡ್ರೆ ಸಾಕು ಅಂತ ನಮ್ಮ ಭಾಗದ ತಂದೆ ತಾಯಿಗಳು. ಆದ್ರೆ ಅಲ್ಲಿ ಇನ್ನೊಬ್ರ ಮನೆ ಕಣ್ಣು ಹಾಕಿ, ಇನ್ನೊಬ್ರು ತಲೆ ಒಡೆದು, ಇನ್ನೊಬ್ರನ್ನ ಸುಲಿಗೆ ಮಾಡಿ, ಇನ್ನೊಬ್ರನ್ನ ದರೋಡೆ ಮಾಡಿ ನಮ್ಮನ್ನ ಸಾಕಬೇಕು ಅಂತ ತಂದೆ ತಾಯಿಗಳೇ ಇಚ್ಛೆ ಪಡ್ತಾರೆ ಅಂದ್ರೆ ಎಷ್ಟು ಮಾತ್ರ ಸರಿ ಇದು? ವೀಕ್ಷಕರೇ, ಆದಷ್ಟು ಗಮನಿಸಿ, ಇಂಥವ್ರ ಬಗ್ಗೆ ಎಚ್ಚರದಿಂದ ಇರಿ. ಈಗಾಗಲೇ ಹಿಂದಿ ಮಾತಾಡೋರು ಹೆಚ್ಚು ಜನ, ಅವರು ಈ ರೀತಿಯಾದಂತಹ ಒಂದು ATM ಕಳ್ಳತನ ಇರಬಹುದು. ನಾವೆಲ್ಲ ನೋಡ್ತಿರ್ತೀವಿ ಎಷ್ಟು ಚಾಣಾಕ್ಷತನದಿಂದ ಈ ರೀತಿಯ ಬ್ಯಾಂಕ್ ದರೋಡೆ ಆಗಿರ್ಬೋದು, ATM ಕಳ್ಳತನ ಎಲ್ಲ ಎಷ್ಟು ನೀಟಾಗಿ ಮಾಡಿರ್ತಾರೆ. ಇದಕ್ಕೆ ಟ್ರೈನಿಂಗ್ ಇದೆ, ಅದಕ್ಕೊಂದು ಶಾಲೆ ಇದೆ ಅಂದ್ರೆ ಏನ್ ಹೇಳ್ಬೇಕು ನಾವು ಇದಕ್ಕೆ? ಆದಷ್ಟು ಇಂಥವ್ರ ಬಗ್ಗೆ ಗಮನ ಹರಿಸಿ, ನಮಗೆ ಗೊತ್ತಿಲ್ಲದವರು, ಪರಿಚಯ ಇಲ್ಲದೆ ಇರೋರು ಅವ್ರ ಬಗ್ಗೆ ವ್ಯವಹರಿಸುವಾಗ, ಅವ್ರು ನಮ್ಮ ಬಳಿ ಏನಾದರೂ ಕೇಳುವಾಗ ಸ್ವಲ್ಪ ಗಮನ ಇರಲಿ. ಅವರು ಯಾವ ರೀತಿ, ಯಾವ ಭಾಗದವರು, ನಮ್ಮ ಭಾಗದವರ, ಹೊರ ಭಾಗದವರ, ಹೊರ ರಾಜ್ಯದವರ ಅಂತ ಅವ್ರ ಬಗ್ಗೆ ಗಮನ ಇಟ್ಕೊಳ್ಳಿ, ಆದಷ್ಟು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.